ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದದಲ್ಲಿ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಸಾಯಣಾಚಾರ್ಯರಿಗೆ ಶ್ರೀಪಾದರು ಚಾಂಡಾಲ ರೂಪದಲ್ಲಿ ದೀಕ್ಷೆಯನ್ನಿತ್ತು ಆತನಿಗೆ ನಾಮಾನಂದ ಹೆಸರಿನಿಂದ ಕೀರ್ತಿವಂತನನ್ನಾಗಿ ಮಾಡಿದ್ದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಒಮ್ಮೆ ಸಾಯಣಾಚಾರ್ಯರು ಸದ್ಗುರುವನ್ನು ಅರಸುತ್ತಾ ದೇಶ ಸಂಚಾರ ಮಾಡಿ ಕೊನೆಗೆ ಪೀಠಿಕಾಪುರಕ್ಕೆ ಬರುವರು. ಅವರು ಅಲ್ಲಿರುವ ಕುಂತಿ ಮಾಧವನನ್ನು ದರ್ಶಿಸಿ ಹೊರಬರುವಾಗ ಅವರೆದುರಿಗೆ ಧುತ್ತೆಂದು ಚಾಂಡಾಲನೊಬ್ಬ ಬಂದು ನಿಂತನು. ಅಷ್ಟೇ ಅಲ್ಲದೆ ಆ ಚಾಂಡಾಲನು ಸಾಯಣನನ್ನು ಕುರಿತು, ಹೇ ಆಚಾರ್ಯ, ನನಗೆ ಗುರುದಕ್ಷಿಣೆಯನ್ನು ಒಪ್ಪಿಸಿ ಇಲ್ಲಿಂದ ಮುಂದಕ್ಕೆ ಸಾಗು ಎಂದು ಗದರಿಸ ಹತ್ತಿದ. ಆ ದೃಶ್ಯವನ್ನು ನೋಡುತ್ತಿದ್ದ ಜನರು, ಅಯ್ಯೋ ಪಾಪ, ಈ ಬಡಬ್ರಾಹ್ಮಣನನ್ನು ವಿನಾಕಾರಣ ಸತಾಯಿಸುತ್ತಿದ್ದ ಈ ಚಾಂಡಾಲನು ಕುಡಿದು ಬಂದಂತಿದೆ ಎಂದು ತಮ್ಮ ತಮ್ಮಲ್ಲೇ ಅಂದುಕೊಳ್ಳುತ್ತಿದ್ದರು. ಆಗ ಸ್ವಲ್ಪ ಧೈರ್ಯ ತಂದುಕೊಂಡವನಾದ ಸಾಯಣಾಚಾರ್ಯರು ಅವನನ್ನು ಕುರಿತು, ಏಯ್, ನೀನ್ಯಾರೆಂದು ಹೇಳು, ಅಲ್ಲದೆ ನನ್ನ ಹೆಸರು ನಾಮಾನಂದ ಅಲ್ಲ, ನಾನು ಸಾಯಣಾಚಾರ್ಯನೆಂಬ ಭಾರದ್ವಾಜ ಗೋತ್ರದ ವೈಷ್ಣವ ಬ್ರಾಹ್ಮಣನಾಗಿದ್ದೇನೆ, ನನ್ನಲ್ಲಿ ಗುರುದಕ್ಷಿಣೆ ಕೇಳುವುದು ಸರಿಯಲ್ಲ ಎನ್ನಲು. ಆಗ ಮತ್ತೆ ಆ ಚಾಂಡಾಲನು, ಏ, ಊರೂರು ತಿರುಗುತ್ತಾ ನನ್ನನ್ನು ಉದ್ಧರಿಸುವ ಗುರು ಎಲ್ಲಿರುವನೆಂದು ನಾನಾ ಜನರನ್ನು ಕೇಳುತ್ತಾ ಹುಚ್ಚು ನಾಯಿಯಂತೆ ತಿರುಗುತ್ತಿದ್ದೀಯಾ? ಅಲ್ಲದೆ ಬ್ರಾಹ್ಮಣ ಜನ್ಮವೆತ್ತಿರುವೆನೆಂದು ದುರಹಂಕಾರದಿಂದ ಸತ್ಯವನ್ನು ಕಾಣಲಾಗದೆ ಅಲೆಯುತ್ತಿದ್ದೀಯಾ? ಕೇಳು, ನಾನೇ ನಿನ್ನ ಸದ್ಗುರುವು, ನಾನೇ ನಿನಗೆ ನಾಮಾನಂದನೆಂಬ ಹೆಸರಿನಿಂದ ಸನ್ಯಾಸ ದೀಕ್ಷೆಯನ್ನು ಕೊಡುತ್ತಿದ್ದೇನೆ. ಮರ್ಯಾದೆಯಿಂದ ನಿನ್ನ ಬಳಿ ಇರುವುದನ್ನೆಲ್ಲ ಗುರುದಕ್ಷಿಣೆಯಾಗಿ ಅರ್ಪಿಸು. ಎಲ್ಲರೂ ನೋಡುತ್ತಿದ್ದಂತೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನನ್ನು ಗುರುವಾಗಿ ಸ್ವೀಕರಿಸುವೆಯಾ? ಇಲ್ಲವಾದಲ್ಲಿ ಈ ಕತ್ತಿಯಿಂದ ನಿನ್ನನ್ನು ತುಂಡರಿಸುವೆನು. ಹೌದಾದರೆ ಹೂವನ್ನು, ಬೇಡವಾದರೆ ಇಲ್ಲವೆನ್ನು. ಎರಡರಲ್ಲಿ ಯಾವುದಾದರೂ ಒಪ್ಪಿಕೋ. ಅಷ್ಟೇ ಅಲ್ಲ, ನೀನಿಲ್ಲಿ ಮುಕ್ಕೋಟಿ ದೇವರಲ್ಲಿ ಯಾರನ್ನು ಪ್ರಾರ್ಥಿಸಿದರೂ ನಿನ್ನನ್ನು ರಕ್ಷಿಸಲು ಸಾಧ್ಯವಿಲ್ಲ ಎನ್ನುತ್ತಾ ಝಳಪಿಸುವ ಕತ್ತಿಯನ್ನು ಹಿಡಿದು ಆ ಚಾಂಡಾಲನು ಇವನ ಮೇಲೆ ಏರಿ ಬರಲು ನಿರ್ವಾಹವಿಲ್ಲದೆ ಸಾಯಣನು ದೇವೇಚ್ಛೆಯಂತೆಯೇ ಆಗಲೆಂದು ಅವನಲ್ಲಿ ಇರುವುದೆಲ್ಲವನ್ನು ಆ ಚಾಂಡಾಲನಿಗೆ ಸಮರ್ಪಿಸಿ, ನೀನೇ ನನ್ನ ಗುರುದೇವ, ನೀನೇ ನನಗೆ ಇಹಪರವೆಂದು ಆ ಚಾಂಡಾಲನ ಕಾಲಿಗೆರಗಿದನು. ಆಗ ವಾತ್ಸಲ್ಯಮೂರ್ತಿಯಾದ ಶ್ರೀಪಾದ ಶ್ರೀವಲ್ಲಭರು ಮೆಲ್ಲಗೆ ಸಾಯಣನ ತೋಳುಗಳನ್ನು ಹಿಡಿದೆತ್ತಲು ಎದುರಿಗೆ ಚಾಂಡಾಲನ ಬದಲಾಗಿ ಮಂಗಳ ಮೂರ್ತಿಯಾದ ಸಾಕ್ಷಾತ್ ದತ್ತಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರನ್ನು ಕಂಡು ಸಾಯಣನು ಆಶ್ಚರ್ಯಚಕಿತನಾಗಿ ಪರಮಾನಂದ ಹೊಂದುತ್ತಾನೆ. ಹಾಗೂ ತಾನು ಅರಿಯದೆ ಮಾಡಿದ ತಪ್ಪಿಗಾಗಿ ಮತ್ತೆ ಮತ್ತೆ ಸದ್ಗುರುವಿನ ಪಾದಗಳಿಗೆರಗಿ ಕ್ಷಮೆಯಾಚಿಸುತ್ತಾನೆ. ಕರುಣಾಘನರಾದ ಶ್ರೀಪಾದರು, ಹೇ ಭಕ್ತನೇ, ಯೋಚಿಸದಿರು, ನಿನ್ನ ಪರೀಕ್ಷೆಗಾಗಿಯೇ ನಾನು ನಿನಗೆ ಹೀಗೆ ಮಾಡಿದ್ದೇನೆ. ಇಂದಿನಿಂದ ನೀನು ನಾಮಾನಂದನೆಂದೇ ಖ್ಯಾತಿಯಾಗೆಂದು ಅವನಿಗೆ ಸನ್ಯಾಸ ದೀಕ್ಷೆ ನೀಡುವರು. ಅಷ್ಟೇ ಅಲ್ಲದೆ ಶ್ರೀಪಾದರು ಅವನಿಗೆ ಭಿಕ್ಷಾರೂಪದಲ್ಲಿ ತನ್ನ ಕೈಯಿಂದಲೇ ಉಣ್ಣಿಸಿ ನಂತರ ಅವನಿಗೆ ಜೀವನ್ಮುಕ್ತಿ ಸ್ಥಿತಿಗಳಾದ ಸಾಲೋಕ್ಯ ಮುಕ್ತಿ, ಸಾಮೀಪ್ಯ ಮುಕ್ತಿ, ಸಾರೂಪ್ಯ ಮುಕ್ತಿ ಹಾಗೂ ಸಾಯುಜ್ಯ ಮುಕ್ತಿ ಕುರಿತು ವಿವರವಾಗಿ ಹೇಳಿ ಈ ತತ್ವವನ್ನು ವಿಶ್ವಕಲ್ಯಾಣಕ್ಕಾಗಿ ವಿನಿಯೋಗಿಸು ಹಾಗೂ ಯಾವಾಗಲೂ ನಿನ್ನೊಳಗೆ ನಾನಿರುವೆನು ಎಂಬ ಅಭಯ ವಚನವನ್ನು ನೀಡಿ ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿರಿಸಿ ಆ ದಿನ ಶ್ರೀಪಾದರು ನಾಮಾನಂದನನ್ನು ಬಾಪನ್ನಾರ್ಯರಲ್ಲಿ ಕರೆದುಕೊಂಡು ಹೋಗಿ ಅಂದು ರಾತ್ರಿ ಬಾಪನ್ನಾರ್ಯರಿಂದ ಈತನಿಗೆ ಹಲವಾರು ಬೋಧನೆಗಳನ್ನು ಮಾಡಲು ಹೇಳುವನು. ಹೀಗೆ ಶ್ರೀಪಾದರ ಕುರಿತು ಬಾಪನ್ನಾರ್ಯರು ಅಂದು ಸಾಯಣನಿಗೆ ಹೇಳಿದ ಒಂದು ಸ್ತೋತ್ರವು ಹೀಗಿದೆ. ಶ್ರೀಮದನಂತ ಶ್ರೀ ವಿಭೂಷಿತ ಅಪ್ಪಲ ಲಕ್ಷ್ಮೀ ನರಸಿಂಹರಾಜ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಶ್ರೀ ವಿದ್ಯಾಧರಿ ರಾಧಾ ಸುರೇಖಾ ಶ್ರೀರಾಖೀಧರ ಶ್ರೀಪಾದ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಮಾತಾ ಸುಮತಿ ವಾತ್ಸಲ್ಯಾಮೃತ ಪರಿಪೋಷಿತ ಜಯ ಶ್ರೀಪಾದ ಶ್ರೀ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಸತ್ಯ ಋಷೀಶ್ವರ ದುಹಿತಾನಂದನ ಬಾಪನಾರ್ಯಸುತ ಶ್ರೀಚರಣ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಸವಿತ್ರಕಾಟಕ ಚಯನ ಪುಣ್ಯ ಫಲ ಭಾರದ್ವಜ ಋಷಿಗೋತ್ರ ಸಂಭವ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ದೌಚಪಾತಿ ದೇವ್ ಲಕ್ಷ್ಮೀ ಘನ ಸಂಖ್ಯಾ ಬೋಧಿತ ಶ್ರೀಚರಣ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ರೂಪಿಣಿ ರಾಜಮಾಂಬಾ ಸುತಗರ್ಭ ಪುಣ್ಯ ಫಲ ಸಂಜಾತ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಸುಮತಿ ನಂದನ ನರಹರಿ ನಂದನ ದತ್ತ ದೇವ ಪ್ರಭು ಶ್ರೀಪಾದ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಪೀಠಿಕಾಪುರ ನಿತ್ಯ ವಿಹಾರ ಮಧುಮತಿ ದತ್ತ ಮಂಗಳ ರೂಪ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ. ಯಾರೇ ಆಗಲಿ ಈ ಸ್ತೋತ್ರವನ್ನು ಪರಿಶುದ್ಧವಾದ ಮನಸ್ಸಿನಿಂದ ಪಠಿಸಲು ಅವರು ತಕ್ಷಣವೇ ಶ್ರೀಪಾದರ ಕೃಪೆಗೆ ಪಾತ್ರರಾಗುವರು ಎಂದು ಹೇಳಿ ಬಾಪನ್ನಾರ್ಯರು ರಾಮಾನಂದರನ್ನು ಆ ರಾತ್ರಿ ಅಲ್ಲೇ ಇರಿಸಿಕೊಂಡು ಮಾರನೇ ದಿನ ಅವರನ್ನು ಒಳ್ಳೆಯದಾಗಲಿ ಎಂದು ಹರಸಿ ಕಳುಹಿಸಿಕೊಡುವರು. ಶ್ರೀಪಾದರಿಗೆ ಯಾವುದೇ ರೀತಿಯ ಗುಣ ಭೇದವಾಗಲಿ ಕುಲ ಭೇದವಾಗಲಿ ಇರುವುದಿಲ್ಲ. ಅವರು ಭಾವಾದ್ವೈತವನ್ನು ಬೋಧಿಸುತ್ತಿರುವವರು. ಅವರು ಪಕ್ಷಪಾತರಹಿತರು. ಅವರು ಜಾತಿ, ಮತ, ವರ್ಣ, ವಯಸ್ಸಿನ ಪಕ್ಷಪಾತವಿಲ್ಲದೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅನುಗ್ರಹಿಸುತ್ತಿದ್ದರು. ಶ್ರೀಪಾದರು ವೇದಗಳ ಅಧ್ಯಯನ ಮಾಡುವ ಅಧಿಕಾರ ಎಲ್ಲರಿಗೂ ಇದೆಯೆಂದು ಸಾರಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.